ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಹೇಗೆ ಬಟ್ಟೆ ಹೊಲಿತಿದ್ದೀರಾ? ಸೀಸನ್ ತುಂಬ ಜಾಸ್ತಿ ಇದೆಯಾ? ಬಟ್ಟೆ ತುಂಬ ಜಾಸ್ತಿ ಬರ್ತಾ ಇದೆಯಾ? ಇವತ್ತು ನಾನು ರಿಕ್ವೆಸ್ಟೆಡ್ ವಿಡಿಯೋ, ಮೊನ್ನೆ ಒಂದು ವಿಡಿಯೋ ಇದೇ ಬ್ಲೌಸು ಕಟ್ಟಿಂಗ್ ಮಾಡೋದು ಹೇಳ್ಕೊಟ್ಟಿದ್ದೆ. ಈ ವಿಡಿಯೋ ಬೇಕು ಅಂದರೆ ಸ್ಟಿಚಿಂಗ್ ಮಾಡಿರೋ ವಿಡಿಯೋನ ಹಾಕಿ ಮೇಡಮ್ ಅಂತ ಕೇಳ್ತಾಯಿದ್ರು. ಹಾಗೆ ಈ ವಿಡಿಯೋ ಸ್ಟಿಚಿಂಗ್ ಮಾಡಿರೋ ವಿಡಿಯೋನ ನಾನು 2-3 ದಿವಸ ಆಯಿತು ವಿಡಿಯೋ ಮಾಡಿಟ್ಕೊಂಡಿದ್ದೆ. ಎಡಿಟ್ ಮಾಡಿ ಹಾಕೋದಕ್ಕೆ ಆಗ್ತಾನೇ ಇಲ್ಲ, ಯಾಕಂದರೆ ಬಟ್ಟೆ ತುಂಬ ಇರೋದ್ರಿಂದ, ಸೀಸನ್ ಆಗಿರೋದ್ರಿಂದ ನನಗೆ ಟೈಮಿಂಗ್ಸೇ ಸಾಕಾಗ್ತಾ ಇಲ್ಲ. ಏನು ಮಾಡೋದು, ನಿಮಗೋಸ್ಕರ ನಾನು ಈಗ ವಿಡಿಯೋನ ಎಡಿಟ್ ಮಾಡಿ ಇವತ್ತು ಹಾಕ್ತಾ ಇದ್ದೀನಿ. ಸಾದಾ ಬ್ಲೌಸ್ ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ ನೋಡಿ. ಫಸ್ಟು ನಾನು ಸ್ಲೀವ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ಲೀವ್ಗೆ ಬಟ್ಟೆನ ನಾನು ಕಟಿಂಗ್ ಮಾಡಿದಾಗ ಈ ರೀತಿ ಎಕ್ಸ್ಟ್ರಾ ಬಟ್ಟೆ ಉಳಿದಿರೋದನ್ನು ಇಟ್ಟಿದ್ದೆ, ಅದನ್ನೇ ನಾನೀಗ ಸ್ಲೀವ್ಗೆ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಮತ್ತು ಈ ಬ್ಲೌಸನ್ನು ನಾನು 20 ನಿಮಿಷಕ್ಕೆ ಸ್ಟಿಚ್ ಮಾಡಿ ಮುಗಿಸಿದ್ದೀನಿ, ಸಾದಾ ಬ್ಲೌಸು. ಯಾಕಂದರೆ ಇದು ಬಟ್ಟೆ ಜಾರ್ತಾ ಇರಲಿಲ್ಲ, ಹಾಗೆಯೇ ನಾನು ಎಲ್ಲೂ ಟೈಮ್ ವೇಸ್ಟ್ ಮಾಡ್ದೇ ಬಟ್ಟೆನ ಸ್ಟಿಚ್ ಮಾಡಿದ್ದೀನಿ. ಯಾಕಂದರೆ ನಾವು ನೋಡಿ ಸ್ಟಿಚ್ ಮಾಡ್ತಾ ಮಾಡ್ತಾನೆ ನೆಕ್ಸ್ಟ್ ನೆಕ್ಸ್ಟು ಬಟ್ಟೆನ ಕೊಡ್ತಾ ಹೊಲಿತಾ ಹೋಗಬೇಕು. ನೋಡಿ, ಈ ರೀತಿ ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ತೀನಿ. ಸ್ಲೀವ್ ರೆಡಿ ಮಾಡಿ ಇಟ್ಕೊಳ್ಳಿ. ನೀವು ಯಾವುದೇ ಬ್ಲೌಸು ಸ್ಟಿಚ್ ಮಾಡುವಾಗ ಫಸ್ಟಿಗೆ ನೀವು ಸ್ಲೀವನ್ನು ರೆಡಿ ಮಾಡಿ ಒಂದು ಕಡೆ ಇಟ್ಕೊಂಡ್ರೆ ಬ್ಲೌಸು ಬೇಗ ಬೇಗ ಮುಗಿಯುತ್ತೆ. ಯಾರೆಲ್ಲ ಬಿಗಿನರ್ಸ್ ಬ್ಲೌಸು ಸಾದಾ ಬ್ಲೌಸ್ ಸ್ಟಿಚಿಂಗ್ ಹಾಕಿ ಅಂತ ಕೇಳಿದ್ರು ಅವರೆಲ್ಲರಿಗೂ ಒಂದು ಒಳ್ಳೆ ಟಿಪ್ ಸಿಗುತ್ತೆ, ಒಳ್ಳೆ ಮೋಟಿವೇಶನ್ ಸಿಗುತ್ತೆ. ಸಾದಾ ಬ್ಲೌಸ್ ಸ್ಟಿಚಿಂಗ್ ಯಾವ ಊರಲ್ಲಿ ಯಾರಿಗೆ ತುಂಬ ಬ್ಲೌಸ್ ಬರ್ತಾ ಇರುತ್ತೋ ಅವರೆಲ್ಲ ಈ ಟಿಪ್ಸನ್ನು ಫಾಲೋ ಮಾಡಿಬಿಟ್ಟು ಬ್ಲೌಸ್ ಸ್ಟಿಚಿಂಗ್ ಮಾಡ್ಬೋದು. ನೋಡಿ, ಬಟ್ಟೆ ತುಂಬ ಕಡಿಮೆ ಇತ್ತು, ಹಾಗೆ ಬ್ಲೌಸ್ ಪೀಸು 1 ಮೀಟರ್ ಇದ್ರೂ ಸಹಿತ ಸ್ಲೀವ್ಗೆ ಬಟ್ಟೆ ಕಡಿಮೆ ಆದಾಗ ನಾವು ಈ ರೀತಿ ಪ್ಯಾಚನ್ನು ಕೊಡ್ತೀವಿ. ನೋಡಿ, ಈ ರೀತಿ ಕೊಟ್ಕೊಂಡ್ರೆ ಆಯ್ತಲ್ವಾ. ಫಸ್ಟ್ ಸ್ಟಾರ್ಟಿಂಗೇ ನೀವು ಬ್ಲೌಸ್ ಸ್ಲೀವನ್ನು ರೆಡಿ ಮಾಡ್ಕೊಳ್ಳಿ, ಹಾಗೆ ಬೆಲ್ಟ್ ಪಟ್ಟಿನ ರೆಡಿ ಮಾಡ್ಕೊಳ್ಳಿ. ಯಾಕಂದರೆ ಬಟ್ಟೆ ಶಾರ್ಟೇಜ್ ಬರೋದು ಸ್ಲೀವ್ಗೆ ಮತ್ತು ಬೆಲ್ಟ್ ಪಟ್ಟಿಗೆ. ಅದೆರಡು ನಾವು ಕರೆಕ್ಟಾಗಿ ರೆಡಿ ಮಾಡಿಕೊಂಡ್ರೆ ಮತ್ತೆ ನಮಗೆ ಬ್ಲೌಸ್ ಅನ್ನೋದು ಈಸಿ ಆಗುತ್ತೆ. ಹಾಗೆ ನೀವು ಕೇವಲ 20 ನಿಮಿಷದಲ್ಲಿ ಸಾದಾ ಬ್ಲೌಸ್ ಹೊಲಿಯೋದು, 40 ನಿಮಿಷದಲ್ಲಿ ಲೈನಿಂಗ್ ಬ್ಲೌಸ್ ಹೊಲಿಯೋದು ಹೇಗಂತ ಈ ವಿಡಿಯೋದಲ್ಲಿ ಹೇಳ್ತೀನಿ, ಮಿಸ್ ಮಾಡದೆ ನೋಡಿ. ದಿನ ಬೆಲ್ಟ್ ಪಟ್ಟಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಈ ಬ್ಲೌಸಲ್ಲಿ ಒಂದು ಪೀಸ್ ಅಷ್ಟೇ ಬೆಲ್ಟ್ ಪಟ್ಟಿಗೆ ಬಟ್ಟೆ ಉಳಿದಿತ್ತು. ಹಾಗಾಗಿ ನಾನು ಬ್ಲ್ಯಾಕ್ ಕಲರ್ ಬಟ್ಟೆನ ಹುಡುಕಿದೆ, ಆದರೆ ಸಿಕ್ಕಲಿಲ್ಲ. ಕಪ್ಪು ಹಸಿರು ಅಷ್ಟೊಂದೇನು ಎದ್ದು ಕಾಣೋದಿಲ್ಲ, ಹಾಗಾಗಿ ಕಪ್ಪು ಹಸಿರನ್ನೇ ನಾನು ಬೆಲ್ಟ್ ಪಟ್ಟಿಗೆ ತಗೊಂಡೆ. ಯಾಕಂದರೆ ಈ ಕಸ್ಟಮರು ಬ್ಲೌಸು ನನಗೆ ಕೊಡೋದಕ್ಕೆ ಇಷ್ಟಪಟ್ಟಿರಲಿಲ್ಲ. ಆದರೂ ನಾನು ಅವ್ರ ಹತ್ರ ಶಬಾಷ್ ಅನ್ಸ್ಕೊಬೇಕು ಅಂತ ನಾನೇ ಕೇಳಿ ಇಸ್ಕೊಂಡು ಬ್ಲೌಸನ್ನು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಅವರು ಯಾರು ರೆಗ್ಯುಲರ್ ಹತ್ರ ಹೊಲಿಸ್ತಾರೋ ಅವ್ರಿಗಿಂತನೂ ನಾನು ಚೆನ್ನಾಗಿ ಹೊಲ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನೀಟಾಗಿ ಬ್ಲೌಸನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಹಾಗೆ ನಾನೇ ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡಿ, ಇವರು ಮೈ ಸುತ್ತಳತೆ ಬಂದುಬಿಟ್ಟು 11 ಇಂಚೇನೋ ಇತ್ತು ಅನಿಸುತ್ತೆ. ಕಟ್ಟಿಂಗ್ ಮಾಡಿ 2-3 ದಿವಸ ಆಯ್ತಲ್ಲ, ಮರ್ತೋಗಿದೆ. ಈಗ ಇವರಿಗೆ 1 ಮೀಟ್ರ್ ಬಟ್ಟೆ ಕೊಟ್ಟರು ಸಹಿತ ಬೆಲ್ಟ್ ಪಟ್ಟಿಗಾಗಿರ್ಬೋದು, ಕ್ರಾಸ್ ಪಟ್ಟಿಗಾಗಿರ್ಬೋದು, ಮತ್ತು ಸ್ಲೀವ್ಗೆ ಬಟ್ಟೆ ಆಗಿರ್ಬೋದು ಸ್ವಲ್ಪ ಶಾರ್ಟೇಜ್ ಬಂದಿದೆ. ಆದರೂ ಸಹಿತ ನಾನು ಕರೆಕ್ಟಾಗಿ ನೋಡಿಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ.
ಈ ಬಿಗಿನರ್ಸ್ ಕಲಿತಾ ಇರೋರಿಗೆ ಏನಾಗುತ್ತೆ ಅಂತಂದರೆ, ಬಟ್ಟೆ ಕಡಿಮೆ ಬಂದಾಗ ಸ್ವಲ್ಪ ಅವರು ಹೆದರ್ಕೊಳ್ತಾರೆ, ಅಯ್ಯೋ ಬಟ್ಟೆ ಕಡಿಮೆ ಬಂತು ಹೇಗೋ ಏನೋ ಅಂತೇಳ್ಬಿಟ್ಟು. ಆ ರೀತಿ ಮಾಡೋದಕ್ಕೆ ಹೋಗ್ಬೇಡಿ, ಆರಾಮಾಗಿ ಸ್ಟಿಚ್ ಮಾಡ್ಬೋದು. 1 ಮೀಟರ್ ಬಟ್ಟೆ ಮಾತ್ರ ತಗೊಳ್ಳೋದನ್ನು ಮರಿಬೇಡಿ. 1 ಮೀಟರ್ಗಿಂತ ಕಡಿಮೆ ಇದ್ದರೆ ಅವ್ರಿಗೆ ಹೇಳಿ ಪ್ಯಾಚ್ ವರ್ಕ್ ಅನ್ನೋದು ಜಾಸ್ತಿ ಬರುತ್ತೆ ಅಂತ ಹೇಳ್ಬಿಟ್ಟು. ಬಿಗಿನರ್ಸ್ ಈಗ ಸ್ಟಿಚ್ ಮಾಡ್ತಾ ಇರ್ತಾರೆ ಅಂದರೆ ಕಸ್ಟಮರ್ ಅವರ ಬ್ಲೌಸಲ್ಲಿ ತುಂಬ ತಪ್ಪುಗಳನ್ನು ಹುಡ್ಕೋದಕ್ಕೇ ನೋಡ್ತಾ ಇರ್ತಾರೆ. ಯಾಕಂದರೆ ಸರ್ವಿಸ್ ಇರೋ ಟೈಲರ್ಸ್ಗಳು ಸ್ಟಿಚ್ ಮಾಡಿದಾಗ ಅವರು ಏನೇ ತಪ್ಪುಗಳು ಮಾಡಿದರೂ ಅದು ಎದ್ದು ಕಾಣೋದಿಲ್ಲ. ಅದೇ ಬಿಗಿನರ್ಸ್ ಏನಾದರೂ ಸ್ಟಿಚ್ ಮಾಡ್ತಿರ್ತೀರ ಅಂದರೆ ನೀವು ಎಷ್ಟೇ ಫಿನಿಶಿಂಗ್ ಆಗಲಿ ನೀಟಾಗಿ ಮಾಡಿಕೊಟ್ರೂ ಸಹಿತ ನಿಮ್ಮ ತಪ್ಪುಗಳು ಎಲ್ಲಿದೆ ಅಂತ ಹೇಳಿ ಹುಡುಕ್ತಾ ಇರ್ತಾರೆ. ಮತ್ತು ನಿಮ್ಮ ತಪ್ಪುಗಳು ಬೇಗ ಎದ್ದು ಕಾಣ್ತವೆ. ಹಾಗಾಗಿ ನೀವು ಎಲ್ಲ ಕೊಡುವಾಗ, ಕಸ್ಟಮರಿಗೆ ಕೊಡುವಾಗ ಪೂರ್ತಿ ಬ್ಲೌಸನ್ನು ಕರೆಕ್ಟಾಗಿ ನೋಡಿ ಎರಡೆರಡು ಸತಿ ಕೊಡಿ. ಯಾಕಂದರೆ ಬಿಗಿನರ್ಸ್ ಈಗ ಸ್ಟಿಚ್ ಮಾಡ್ತಿರ್ತಾರೆ ಅಂದರೆ ಅವ್ರ ಹತ್ರ ತುಂಬ ಹೆವಿ ಬಟ್ಟೆಗಳೇನು ಇರೋದಿಲ್ಲ. ಕೊಡುವಂತಹ ಕೆಲವೇ ಜನ ಬಟ್ಟೆಗಳನ್ನು ನೀವು ನೀಟಾಗಿ ಹಾಗೆ ಫಿನಿಶಿಂಗ್ ಆಗಿ ನೀವು ಸ್ಟಿಚ್ ಮಾಡಿ ಕೊಡೋದ್ರಿಂದ ಬಟ್ಟೆ ತುಂಬ ಜಾಸ್ತಿ ಬರುತ್ತೆ. ನನಗೆ ಒಬ್ಬರು ರಾಧಾ ಅನ್ನೋರು ಯೂಟ್ಯೂಬ್ ನೋಡಿಬಿಟ್ಟು ಕಾಲ್ ಮಾಡಿದರು. ಅವ್ರು ಹೇಳಿದರು, ಮೇಡಮ್ ನಾನು ಯೂಟ್ಯೂಬ್ ನೋಡಿಬಿಟ್ಟೇ ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗು ಕಲ್ತಿದ್ದೀನಿ, ತುಂಬ ಚೆನ್ನಾಗಿ ಬಟ್ಟೆ ಹೊಲಿತೀನಿ, ತುಂಬ ಚೆನ್ನಾಗಿ ನಂಗೆ ಬಟ್ಟೆ ಬರುತ್ತೆ. ಆದರೆ ಕ್ಲಾಸಿಗೆಲ್ಲ ಹೋಗಿ ಕಲ್ತಂಥವ್ರಿಗಿಂತನೂ ನಾನು ತುಂಬ ಚೆನ್ನಾಗಿ ಬಟ್ಟೆ ಹೊಲಿತೀನಿ. ಆವಾಗ ಅವ್ರ ಮನೆಯವ್ರು ಹೇಳ್ತಾರಂತೆ, ನೋಡು ಅವಳು ಯೂಟ್ಯೂಬ್ ನೋಡಿಬಿಟ್ಟು ಕಲಿತು ಈಗ ಇಷ್ಟು ಚೆನ್ನಾಗಿ ಬಟ್ಟೆ ಹೊಲಿತಾಳೆ, ಇಷ್ಟು ಚೆನ್ನಾಗಿ ಅರ್ನಿಂಗ್ಸ್ ಮಾಡ್ತಾಳೆ ಅಂತ ಅವ್ರ ಮನೆಯವರಿಗೆಲ್ಲ ಬೈತಾರಕ್ಕ. ನನಗೆ ತುಂಬ ಬಟ್ಟೆ ಬರುತ್ತೆ, ನಾನು ಸಹಿತ ಜಾಕ್ ಮಿಷನ್ ತಗೊಂಡಿದ್ದೀನಕ್ಕ, ರಾತ್ರಿ ಹಗಲು ಬಟ್ಟೆ ಹೊಲಿತೀನಿ. ಆದರೆ ನಾನು ಕಾಲೇಜ್ ಬಿಟ್ಟು ತಕ್ಷಣ ಡಿಗ್ರಿಗೆ ಹೋಗ್ದೇ ನಾನು ಬಟ್ಟೆ ಸ್ಟಿಚಿಂಗ್ ಮಾಡೋದನ್ನು ಯೂಟ್ಯೂಬಲ್ಲಿ ನೋಡಿ ಕಲಿತು ಈಗ ಸ್ಟಿಚ್ ಮಾಡ್ತೀನಿ. ನಿಮ್ಮ ವಿಡಿಯೋಗಳನ್ನು ನೋಡ್ತೀನಿ, ನನಗೆ ತುಂಬ ಮೋಟಿವೇಟ್ ಆಗುತ್ತೆ, ಹಾಗೆ ನೀವು ಹೇಳುವಂಥ ಟಿಪ್ಸ್ಗಳನ್ನೆಲ್ಲ ಫಾಲೋ ಮಾಡ್ತೀನಿ ಅಂತ ಹೇಳಿ ನನಗೆ ಹೇಳಿದ್ರು. ತುಂಬಾ ಖುಷಿ ಆಯಿತು. ಇದೇ ರೀತಿ ನೀವು ಯೂಟ್ಯೂಬ್ ನೋಡಿ ಸಹ ಕಲಿಬೋದು. ನೋಡಿ, ನಾನು ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡ್ತಿದ್ದೀನಲ್ಲ, ಬೆಲ್ಟ್ ಪಟ್ಟಿ ಆಗಿರ್ಬೋದು, ಫ್ರಂಟ್ ಪೀಸ್ ಆಗಿರ್ಬೋದು, ನಾನು ಮಧ್ಯೆ ಕಟ್ ಮಾಡ್ಕೊಂಡಿಲ್ಲ, ಈ ಹಾಗೇನೆ ನಾನು ಜಾಯಿಂಟ್ ಮಾಡ್ತಿದ್ದೀನಿ. ಈ ರೀತಿ ಟಿಪ್ಸನ್ನು ನೀವು ಫಾಲೋ ಮಾಡೋದ್ರಿಂದ ಬ್ಲೌಸ್ ಸ್ಟಿಚಿಂಗ್ನ ಆರಾಮಾಗಿ ಬೇಗನೆ ಸ್ಟಿಚ್ ಮಾಡ್ಬೋದು. ಸಾದಾ ಬ್ಲೌಸಿಗೆಲ್ಲ ನಾವು ಜಾಸ್ತಿ ಟೈಮ್ ಕೊಡೋಕ್ಕೆ ಹೋಗಬಾರ್ದು. ಏನು 20ರಿಂದ 25 ನಿಮಿಷದೊಳಗೆ ಸಾದಾ ಬ್ಲೌಸ್ ಸ್ಟಿಚಿಂಗನ್ನು ಮಾಡಬೇಕಾಗತ್ತೆ. ತುಂಬ ಟೈಮನ್ನು ಕೊಟ್ಟಾಗ ಒಂದು ಬ್ಲೌಸಿಗೆ ತುಂಬ ಟೈಮ್ ಹೋಗುತ್ತೆ. ಹಾಗೆ ತುಂಬ ಜನ ಏನು ತಪ್ಪು ಮಾಡ್ತಾರೆ ಅಂದರೆ ಸ್ಟಿಚಿಂಗ್ ಮಾಡುವಾಗ ಗಮನವಿಟ್ಟು ಸ್ಟಿಚಿಂಗ್ ಮಾಡೋದಿಲ್ಲ, ಮತ್ತು ಆಲ್ಟ್ರೇಷನ್ ಅಂತ ಬಂದಾಗ ಎರಡೆರಡು ಕೆಲಸ ಆಗುತ್ತೆ. ನಾನು ಹೇಳೋದು, ನೀವು ಸ್ಟಿಚಿಂಗ್ ಬೇಕಿದ್ರೆ 10 ನಿಮಿಷ ಲೇಟಾಗಿ ಮಾಡಿ, ಆದರೆ ಕಸ್ಟಮರಿಗೆ ಕೊಡುವಾಗ ಚೆಕ್ ಮಾಡಿಬಿಟ್ಟು ಕೊಡಿ, ಅಳತೆ ಎಲ್ಲ ಕರೆಕ್ಟ್ ಇದೆಯಾ, ನಾನು ಕರೆಕ್ಟಾಗಿ ಸ್ಟಿಚ್ ಮಾಡಿದ್ದೀನಾ, ಫಿನಿಶಿಂಗ್ ಎಲ್ಲ ನೀಟಾಗಿ ಬಂದಿದೆಯಾ, ಏನಾದರೂ ತಪ್ಪು ಮಾಡಿದ್ದೀನ, ನನ್ನ ಕಣ್ಣಿಗೆ ಏನಾದರೂ ಗೊತ್ತಾಗತ್ತಾ ತಪ್ಪು ಅಂತೇಳ್ಬಿಟ್ಟು ನೋಡಿಕೊಂಡು ಬಟ್ಟೆನ ಕೊಟ್ಟಾಗ ಕಸ್ಟಮರ್ ಬಟ್ಟೆ ಮತ್ತೆ ವಾಪಸ್ ಬರೋದಿಲ್ಲ. ನೋಡಿ, ನಾನು ಬೆಲ್ಟ್ ಪಟ್ಟಿನ ಈ ರೀತಿ ಅಟ್ಯಾಚ್ ಮಾಡ್ತೀನಿ. ಈ ರೀತಿ ಮಾಡೋದು ತುಂಬಾ ಈಸಿ ಆಗುತ್ತೆ. ಯಾಕಂದರೆ ಮಧ್ಯ ಕಟ್ ಮಾಡೋದು, ಫ್ರಂಟ್ ಪೀಸು ಅದು ಆ ಕಡೆ ಒಂದು ಈ ಕಡೆ ಒಂದು ಬಿದ್ದೋಗೋದು, ಅದನ್ನು ಹುಡ್ಕೋದು, ಆ ರಾಮಾಯಣದಕ್ಕಿಂತ ಈ ರೀತಿ ನೀವು ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡಿಬಿಟ್ಟು ಫ್ರಂಟ್ ಪಾರ್ಟನ್ನು ಕಟ್ ಮಾಡಿ ಹುಕ್ಸು ರಿಂಗ್ಸನ್ನು ಮಾಡ್ಬೋದು. ಈ ಟಿಪ್ಸು ನಿಮಗೆಲ್ಲ ಇಷ್ಟ ಆಯಿತು ಅಂತ ಹೇಳ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೆ ವಿಡಿಯೋಕ್ಕೆ ನನಗೆ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿದ್ರೆ ಇನ್ನೊಬ್ಬರಿಗೆ ಅವಶ್ಯಕತೆ ಇದ್ದವರಿಗೆ ಆ ವಿಡಿಯೋ ಶೇರ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಹೇಳಿರುವಂಥ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಮುಂದುವರಿಯುತ್ತೆ, ಸ್ಕಿಪ್ ಮಾಡ್ದೇನೆ ನೋಡಿ. ನೋಡಿ, ಈ ರೀತಿ ಬೆಲ್ಟ್ ಪಟ್ಟಿನ ಅಟ್ಯಾಚ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಫ್ರಂಟ್ ಪಾರ್ಟಲ್ಲಿ ಅಂದರೆ ಕೆಲವು ಬ್ಲೌಸ್ಗಳಿಗೆ ಬ್ಯಾಕ್ ಹುಕ್ಸ್ ಇರುತ್ತಲ್ಲ, ಅದಕ್ಕೆ ನಾವು ಇದೇ ರೀತಿ ಬೆಲ್ಟ್ ಪಟ್ಟಿನ ಅಟ್ಯಾಚ್ ಮಾಡ್ತಾ ಇರ್ತೀವಿ. ಫ್ರಂಟಲ್ಲಿ ಹುಕ್ಸ್ ಇರೋದಕ್ಕೂ ಸಹಿತ ಅದೇ ರೀತಿ ಬೆಲ್ಟ್ ಪಟ್ಟಿನ ನೀವು ಅಟ್ಯಾಚ್ ಮಾಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ, ಏನು ಫಿನಿಶಿಂಗಲ್ಲಿ ಏನೂ ತೊಂದರೆ ಆಗೋದಿಲ್ಲ. ನೀವೆಲ್ಲ ಸಾದಾ ಬ್ಲೌಸನ್ನು ಎಷ್ಟು ಟೈಮ್ ತಗೊಂಡು ಸ್ಟಿಚ್ ಮಾಡ್ತೀರಾ? ಈ ವಿಡಿಯೋ ನೋಡಿದವರು ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಹಾಗೆ ನಿಮಗೆ ಸಾದಾ ಬ್ಲೌಸ್ ಈಸಿನಾ, ಲೈನಿಂಗ್ ಬ್ಲೌಸ್ ಈಸಿನಾ ಅನ್ನೋದು ಸಹಿತ ನನಗೆ ಕಮೆಂಟ್ ಮಾಡಿ ಹೇಳಿ. ನನಗೆ ಸಾದಾ ಬ್ಲೌಸು ಸ್ಟಿಚ್ ಮಾಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಆದರೆ ಅದು ಹೆಮ್ಮಿಂಗು ಮತ್ತು ಹುಕ್ಸು ರಿಂಗ್ಸು ಅಂದರೆ ಸ್ವಲ್ಪ ಬೋರ್ ಆಗುತ್ತೆ. ಯಾಕಂದರೆ ಸಾದಾ ಬ್ಲೌಸ್ ಬಟ್ಟೆ ಸ್ವಲ್ಪ ರಿಂಗ್ಸು ಹುಕ್ಸು ಮಾಡಿದಾಗ ಗಟ್ಟಿ ಆಗುತ್ತೆ. ಆಗ ಅದು ಹುಕ್ಸು ರಿಂಗ್ಸು ಮಾಡುವಾಗ ಸ್ವಲ್ಪ ತೊಂದರೆ ಥರ ಆಗುತ್ತೆ. ಹಾಗಾಗಿ ನನಗೆ ಸಾದಾ ಬ್ಲೌಸು ಸ್ಟಿಚಿಂಗ್ ಮಾಡೋದಕ್ಕೆ ತುಂಬಾ ಇಷ್ಟ. ಆದರೆ ಅದು ಹೆಮ್ಮಿಂಗು ಹುಕ್ಸು ರಿಂಗ್ಸು ಅಂದರೆ ಮಾತ್ರ ಸ್ವಲ್ಪ ಕಷ್ಟ ಆಗುತ್ತೆ. ನಿಮಗೆಲ್ಲ ಹೇಗೆ ಅನಿಸುತ್ತೆ? ನನಗೆ ಲೈನಿಂಗ್ ಬ್ಲೌಸು ಕಷ್ಟ ಏನೂ ಅನಿಸೋದಿಲ್ಲ. ಆದರೆ ಏನಾದರೂ ವೆರೈಟಿ ಅಂದರೆ ನಾವು ಸ್ಟಿಚ್ ಮಾಡದೇ ಇರುವಂಥ ಡಿಸೈನನ್ನು ಕಸ್ಟಮರ್ ಕೊಟ್ಟಾಗ ಅವತ್ತು ಸ್ವಲ್ಪ ಯೋಚನೆ ಮಾಡಿ ಸ್ಟಿಚ್ ಮಾಡಬೇಕಾಗತ್ತೆ. ಅದು ಬಿಟ್ಟರೆ ನಾವು ಸ್ಟಿಚಿಂಗ್ ಮಾಡೋವಂಥ ಬಟ್ಟೆನೇ ರೆಗ್ಯುಲರ್ ಬಟ್ಟೆನೇ ಅದೇ ರೀತಿ ಬಟ್ಟೆಗಳನ್ನೇ ನಮಗೆ ಕಸ್ಟಮರ್ ಕೊಟ್ಟರೆ ಇದೆಯಲ್ವ, ನಾವು ಆರಾಮಾಗಿ ಸ್ಟಿಚ್ ಮಾಡ್ತೀವಿ. ನೋಡಿ, ನೀವು ನೋಡ್ತಾ ಇದ್ದೀರಲ್ವ ಫ್ರಂಟ್ ಪಾರ್ಟಲ್ಲಿ ಯಾವ ರೀತಿ ಬೆಲ್ಟ್ ಪಟ್ಟಿನ ಹಚ್ಚುತ್ತಾ ಇದ್ದೀನಿ ಅಂದ್ಬಿಟ್ಟು. ಈ ಮೆಥಡ್ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ನೋಡಿ, ಈಗ ನೀವು ಹುಕ್ಸ್ ಪಟ್ಟಿಗೆ ರಿಂಗ್ ಪಟ್ಟಿಗೆ ಕಟ್ ಮಾಡ್ಕೊಬೇಕು. ಇದು ತುಂಬ ಈಸಿ ಮೆಥಡ್ ಆಗುತ್ತೆ. ಇಷ್ಟು ಫಿನಿಶಿಂಗ್ ಮಾಡಿಬಿಟ್ಟು ನೀವು ಹುಕ್ಸು ರಿಂಗ್ಸನ್ನು ಕಟ್ ಮಾಡಿಕೊಂಡ್ರಿ ಅಂದರೆ ಈ ಮೆಥಡ್ ಅನ್ನೋದು ತುಂಬ ಈಸಿ ಆಗುತ್ತೆ. ಟ್ರೈ ಮಾಡಿಬಿಡಿ, ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗಾಯಿತು ಅಂತ ಹೇಳ್ಬಿಟ್ಟು. ಸಾದಾ ಬ್ಲೌಸನ್ನು ನೀವು ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಯಾರೆಲ್ಲ ಬಿಗಿನರ್ಸ್ ಈಗ ಟೈಲರಿಂಗ್ ಕಲಿತಿರ್ತೀರ ಅವರೆಲ್ಲರಿಗೂ ಒಳ್ಳೆ ಯೂಸ್ ಆಗುವಂಥ ಟಿಪ್ಸು ಅಂತ ಅನ್ಬೋದು. ನೋಡಿ, ಈಗ ನೀಟಾಗಿ ಕಟ್ ಮಾಡಿಬಿಟ್ಟು ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿ ಮಾಡೋಣ. ಈಗ ಬ್ಯಾಕ್ ಪಾರ್ಟನ್ನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, 1 ಇಂಚಿಗೆ ನಾವು ಮಾರ್ಕ್ ಹಾಕಿ ಬಿಟ್ಟಿದ್ದೀವಲ್ಲ, ಅಲ್ಲಿಗೆ ನಾವು ಕರೆಕ್ಟಾಗಿ ಮಡಚ್ಬಿಟ್ಟು ಸ್ಟಿಚ್ ಮಾಡಬೇಕು. ನಾನು ಸ್ಟಿಚ್ ಮಾಡ್ತಿರೋದು ವಿಡಿಯೋ ನೀವು ನೋಡ್ತಾ ಇದ್ದೀರಲ್ಲ, ನೀವು ಯಾವ ರೀತಿ ಸ್ಟಿಚ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಹೊಸದೇನಾದರೂ ಇದ್ದರೆ ತಿಳ್ಕೊಬೋದು. ನೋಡಿ, ಈಗ ಈ ರೀತಿ ಸ್ಟಿಚ್ ಮಾಡ್ಕೊಂಡು ಆದಮೇಲೆ ಒಂದು ಸತಿ ನಾವು ಅಳತೆ ಬ್ಲೌಸ್ ತೊಗೊಂಡು ಮೈ ಉದ್ದನ ಚೆಕ್ ಮಾಡ್ಕೊಬೇಕು. ಕೆಲವು ಸರಿ ಏನಾಗುತ್ತೆ ಅಂದರೆ ಮೈ ಉದ್ದ ಕಡಿಮೆ ಹಾಕಿರ್ತೀವಿ, ಇಲ್ಲಾಂದರೆ ಜಾಸ್ತಿ ಇಟ್ಟಿರ್ತೀವಿ. ಆಗ ಬೆಲ್ಟ್ ಪಟ್ಟಿಗೆ ಮತ್ತು ಬ್ಯಾಕ್ ಪಾರ್ಟಿಗೆ ಫ್ರಂಟ್ ಪಾರ್ಟಿಗೆ ಮ್ಯಾಚ್ ಆಗ್ತಾ ಇರಲ್ಲ. ಹಾಗಾಗಿ ಒಂದು ಸರಿ ಈ ರೀತಿ ಚೆಕ್ ಮಾಡ್ಕೊಬೇಕು. ಈಗ ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿ 3 ಇಂಚಿಗೆ ನಾನು ರಿಂಗ್ ಪಟ್ಟಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹುಕ್ಸ್ ಪಟ್ಟಿನ 1.5 ಇಂಚಿಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಈಗ ಬಲಗಡೆ ಸೈಡಲ್ಲಿ ಹುಕ್ಸು, ಎಡಗಡೆ ಸೈಡಲ್ಲಿ ರಿಂಗ್ಸನ್ನು ಕೊಡ್ತಾ ಇದ್ದೀನಿ. ಫಸ್ಟು ನಾವು ರಿಂಗ್ಸನ್ನೇ ಸ್ಟಿಚ್ ಮಾಡ್ಕೊಳ್ಳೋದು. ನಾನು ಕೆಲವು ಬ್ಲೌಸನ್ನು ಸ್ಟಿಚ್ ಮಾಡುವಾಗ ಈ ಬ್ಯುಸಿ ಟೈಮಲ್ಲಿ ಅದರಲ್ಲೇ ಹುಕ್ಸ್ ಕಣ್ಣನ್ನು ಇಟ್ಬಿಡ್ತೀನಿ. ಆದರೆ ಇದು ಗುಂಡಿ ಆಗಿರೋದ್ರಿಂದ ಈ ಬ್ಲೌಸು ಆ ರೀತಿ ಮಾಡೋದಕ್ಕೆ ಬರೋದಿಲ್ಲ, ಹಾಗೆಯೇ ಸ್ಟಿಚ್ ಮಾಡಬೇಕಾಗತ್ತೆ. ಸಾದಾ ಬ್ಲೌಸು ತುಂಬ ಈಸಿ ಮೆಥಡಲ್ಲಿ RG tailoring ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಹಾಗೆಯೇ ನಮ್ಮ RG tailoring ಕ್ಲಾಸಲ್ಲಿ ತುಂಬ ವೀಡಿಯೋಸ್ಗಳು ಬ್ಲೌಸ್ ಸ್ಟಿಚಿಂಗು ಕಟ್ಟಿಂಗ್ ಬಗ್ಗೆನೇ ಇದೆ. ಯಾರಾದರೂ ಈ ವಿಡಿಯೋನ ಹೊಸಬ್ರು ನೋಡ್ತಾ ಇದ್ದರೆ ನಮ್ಮ RG tailoring ಕ್ಲಾಸನ್ನು ಚೆಕ್ ಮಾಡಿ, ಪ್ರತಿಯೊಂದು ವೀಡಿಯೋಸು ಇದೆ ಸ್ಟಿಚಿಂಗ್ ಬಗ್ಗೆ. ಹಾಗೆಯೇ ರೇವತಿ ಕನ್ನಡ ಲಾಗ್ ಅಂತ ಇನ್ನೊಂದು ಚಾನಲ್ ಇದೆ, ಅದಕ್ಕೂ ಹೋಗ್ಬಿಟ್ಟು ಅದನ್ನು ಆ ಚಾನಲ್ಲು ನೋಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ಸ್ಟಾದಲ್ಲೂ ಸಹ ನಾನು ಪೋಸ್ಟ್ಗಳನ್ನು ಹಾಕ್ತಾ ಇರ್ತೀನಿ. ಇನ್ಸ್ಟಾದಲ್ಲೂ ಹೋಗ್ಬಿಟ್ಟು ನನ್ನನ್ನು ಇನ್ಸ್ಟಾ ಪೇಜ್ ಸಹ ಫಾಲೋ ಮಾಡ್ಬೋದು. ನೋಡಿ, ಈಗ ಹುಕ್ಸ್ ಪಟ್ಟಿನ ಸ್ಟಿಚ್ ಮಾಡ್ತಾ ಇದ್ದೀನಿ. ಈಗ ರಿಂಗ್ ಪಟ್ಟಿ 5 ಗುಂಡಿಗಳು ಬರುತ್ತೆ. ಗುಂಡಿ ಬ್ಲೌಸ್ ಇದು, ಸಾದಾ ಬ್ಲೌಸಲ್ಲಿ ಗುಂಡಿ ಬ್ಲೌಸು. ನೋಡಿ, ನಾನು ಬೆಲ್ಟ್ ಪಟ್ಟಿಗೆ ಈ ರೀತಿ ಬಟ್ಟೆ ಕೊಟ್ಟಿದ್ದೀನಲ್ಲ, ಇದು ತುಂಬ ಡೆಡ್ ಅಪೋಸಿಟ್ ಬಟ್ಟೆನ ಕೊಡಬೇಡಿ. ಈಗ ನೋಡಿ, ಅದು ಬ್ಲೂ ಕಲರ್ ಬಟ್ಟೆ, ನೀವು ವೈಟ್ ಕಲರ್ ಅಥವಾ ಲೈಟ್ ಕಲರಲ್ಲಿ ಕೊಟ್ಟಾಗ ಆ ಬಟ್ಟೆಗೆ ತುಂಬಾ ಎದ್ದು ಕಾಣುತ್ತೆ. ನಾನು ಈ ರೀತಿ ಕಪ್ಪು ಹಸಿರು ಕೊಟ್ಟಿದ್ದೀನಿ, ಸ್ವಲ್ಪ ಪರವಾಗಿಲ್ಲ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು. ನೋಡಿ, ಕರೆಕ್ಟಾಗಿ ನೀವು ಕುತ್ತಿಗೆ ಪಟ್ಟಿನ ಸ್ಟಿಚ್ ಮಾಡೋದಕ್ಕಿಂತ ಮೊದಲು ಈ ರೀತಿ ನೋಡ್ಕೊಬೇಕು. ಇಲ್ಲ ಅಂತಂದರೆ ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಆದಮೇಲೆ ಹುಕ್ಸ್ ಪಟ್ಟಿ ಅನ್ನೋದು 1/4 ಇಂಚು ಉದ್ದ ಬರುತ್ತೆ. ನಾವು ಸ್ಟಿಚ್ ಮಾಡುವಾಗಲೇ ಕರೆಕ್ಟಾಗಿ ಮೆಜರ್ಮೆಂಟ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಸ್ಟಿಚ್ ಮಾಡಿದ್ರೆ ಎಂಡಿಂಗಲ್ಲಿ ಫಿನಿಶಿಂಗ್ ಅನ್ನೋದು ಬ್ಲೌಸು ಬೇಗ ಮುಗಿಯೋದಕ್ಕೂ ಸಾಧ್ಯ ಆಗುತ್ತೆ. ಬ್ಲೌಸು ಬೇಗ ಮುಗಿಬೇಕು, ನಾವು ಬೇಗ ಬೇಗ ತುಂಬ ಬಟ್ಟೆಗಳನ್ನು ಹೊಲಿಬೇಕು ಅಂದರೆ ನಾನು ಹೇಳುವಂಥ ಟಿಪ್ಸ್ಗಳನ್ನು ಫಾಲೋ ಮಾಡಿ. ನೀವು ಒಂದು ಬ್ಲೌಸ್ಗೆ ಪದೇ ಪದೇ ಎದ್ದೇಳ್ತಾ ಇದ್ದೀರಾ ಅಂದರೆ ಆ ಬ್ಲೌಸು ಹೊಲಿಯೋದಕ್ಕಾಗೋದೇ ಇಲ್ಲ. ನೀವು ಒಂದು ಬ್ಲೌಸನ್ನು ಸ್ಟಾರ್ಟ್ ಮಾಡ್ತೀರಾ ಅಂತಂದರೆ ಮತ್ತೆ ಹೇಳುವಂತಹ ಕೆಲಸಗಳನ್ನು ಇಟ್ಕೊಬಿಡಿ. 1 ಅವರ್ ಆದರೂ ನೀವು ಒಂದು ಬ್ಲೌಸಿಗೆ ಹೊಲಿಯೋಕ್ಕೆ ತಗೊಳ್ತೀರಾ ಅಂದರೆ ಆ ಟೈಮ್ ಫುಲ್ ನೀವು ಸ್ಟಿಚ್ ಮಾಡಿ. ಯಾಕಂದರೆ ನಾವೀಗ ಒಂದು ಬ್ಲೌಸ್ ಸ್ಟಿಚ್ ಮಾಡ್ತಿದ್ದೀವಿ ಅಂದಾಗ, ಎದ್ವಿ ಅಂದಾಗ ನಮಗೆ ಆ ಬ್ಲೌಸ್ ಸ್ಟಿಚಿಂಗ್ ಮಾಡೋ ಮನಸ್ಸೇ ಹೋಗ್ಬಿಡತ್ತೆ. ಮನ್ಸು ಬರಬೇಕು ಸ್ಟಿಚ್ ಮಾಡೋದಕ್ಕೆ ಅಂತಂದರೆ ಆ ಬ್ಲೌಸು ನೀವು ಹೊಲಿಯೋದಕ್ಕೆ ಶುರು ಮಾಡುವಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ನೀವು ಮತ್ತೆ ಇನ್ನೊಂದು 1 ಅವರ್ ನನಗೆ ಯಾವುದೇ ಥರ ಕೆಲಸ ಮಧ್ಯೆ ಇಲ್ಲ, ಫ್ರೀ ಇದ್ದೀನಿ ಅಂದರೆ ಮಾತ್ರ ಸ್ಟಿಚ್ ಮಾಡೋದಕ್ಕೆ ಕೂರಿ. ನೋಡಿ, ಆ ಬ್ಲೌಸು 40 ನಿಮಿಷದಲ್ಲಾಗೋದು 20 ನಿಮಿಷದಲ್ಲಾಗುತ್ತೆ. ಪದೇ ಪದೇ ಎದ್ದುಬಿಟ್ಟು ನಾವು ಪದೇ ಪದೇ ಮೊಬೈಲ್ ನೋಡ್ತಾ ಈ ರೀತಿಯೆಲ್ಲ ಸ್ಟಿಚ್ ಮಾಡಿದ್ರೆ ನಮಗೆ ಬ್ಲೌಸ್ ಸ್ಟಿಚಿಂಗ್ ಅನ್ನೋದು ಬೇಗ ಬೇಗ ಆಗೋಲ್ಲ. ಕರೆಕ್ಟಾಗಿ ನೀವು ಒಂದು ಬ್ಲೌಸು ಇಟ್ಕೊಂಡಾಗ ಅದು ಸ್ಟಿಚ್ ಆಗಲ್ಲಿವರೆಗೂ ಸಹಿತ ನಾನು ಮತ್ತೆ ಮೊಬೈಲ್ ನೋಡಲ್ಲ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ನೀವು ಸ್ಟಿಚ್ ಮಾಡಿದ್ರೆ ಬಟ್ಟೆಗಳು ಬೇಗ ಬೇಗ ಮುಗಿಯುತ್ತೆ. ನೋಡಿ, ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡ್ತಾಯಿದ್ದೀವಿ, ಅಂದರೆ ಕುತ್ತಿಗೆ ಪಟ್ಟಿಗೆ. ಇದು ಸಾದಾ ಬ್ಲೌಸ್ ಆಗಿರೋದ್ರಿಂದ ಕುತ್ತಿಗೆ ಪಟ್ಟಿಗೆ ಕ್ರಾಸ್ ಪಟ್ಟಿನ ಕೊಟ್ಬಿಟ್ಟು ಹೆಮ್ಮಿಂಗನ್ನು ಕೊಡ್ತಾ ಇದ್ದೀವಿ. ಹಾಗೆ ನಮ್ಮ RG tailoring class videos ಹೇಗೆ ಬರ್ತಿದೆ ಅಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಕುತ್ತಿಗೆ ಪಟ್ಟಿ ಕೊಟ್ಟಾಯಿತು. ಯಾಕಂದರೆ ಇದರ ಕುತ್ತಿಗೆ ಅಗಲ ಅಂದ್ಬಿಟ್ಟು ಸ್ವಲ್ಪ ಕಡಿಮೆನೇ ಇದೆ, ಜಾಸ್ತಿ ಕ್ರಾಸ್ ಪೀಸ್ ಏನು ಜಾಯಿಂಟ್ ಮಾಡೋದು ಬೇಡ. ನನ್ನ ವೀಡಿಯೋಸಿಂದ ನಿಮಗೆಲ್ಲ ಹೆಲ್ಪ್ ಆಗ್ತಿದೆಯಾ? ಬಿಗಿನರ್ಸಿಗಾಗಿರ್ಬೋದು, ಕಲ್ತವ್ರಿಗಾಗಿರ್ಬೋದು, ಎಲ್ಲರಿಗೂ ಸಹಿತ ಹೆಲ್ಪ್ ಆಗ್ತಿದೆಯಾ ಅಂತ ನನಗೆ ಕಮೆಂಟ್ ಮಾಡಿ. ನೋಡಿ, ಈಗ ಸ್ಲೀವ್ ಮುಗೀತು, ಫ್ರಂಟ್ ಪಾರ್ಟ್ ಮುಗೀತು, ಬ್ಯಾಕ್ ಪಾರ್ಟ್ ಮುಗೀತು, ಬೆಲ್ಟ್ ಪಟ್ಟಿ ಆಯಿತು. ಈಗ ಶೋಲ್ಡರ್ ಅಟ್ಯಾಚ್. ಇವಾಗ ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡಬೇಕು. ಕ್ರಾಸ್ ಪಟ್ಟಿಗೂ ಸಹಿತ ನಾನು ಒಳ್ಳೆ ಒಂದು ಟಿಪ್ಸನ್ನು ಹೇಳ್ತೀನಿ, ಮಿಸ್ ಮಾಡ್ದೇ ಸ್ಕಿಪ್ ಮಾಡ್ದೇ ವಿಡಿಯೋ ಪೂರ್ತಿಯಾಗಿ ನೋಡಿ. ನೋಡಿ, ಈಗ ಶೋಲ್ಡರ್ ಅಟ್ಯಾಚು. ಶೋಲ್ಡರ್ ಅಟ್ಯಾಚ್ ಅನ್ನೋದು ಶೋಲ್ಡರ್ ಯಾರಿಗಾದರೂ ತುಂಬ ಜಾರ್ತಾ ಇದೆ ಅಂತಂದರೆ ಸ್ವಲ್ಪ ನೀವು ಕುತ್ತಿಗೆ ಹತ್ರ ಸ್ವಲ್ಪ ಕ್ರಾಸಾಗಿ ಹಿಡಿಬೇಕಾಗುತ್ತೆ. ಯಾಕಂದರೆ ಕೆಲವೊಬ್ಬರಿಗೆ ಏಜ್ ಆಗ್ತಾ ಬಂದಂಗೆನೂ ಭುಜ ಇಳಿ ಭುಜ ಆಗುತ್ತೆ. ಆಗ ನಾವು ಸ್ವಲ್ಪ ಫಸ್ಟ್ ಸ್ಟಾರ್ಟಿಂಗಲ್ಲಿ ಬರುತ್ತಲ್ವ, ಅಲ್ಲಿ ಸ್ವಲ್ಪ ನಾವು ಜಾಸ್ತಿ ಹಿಡಿದ್ಬಿಟ್ಟು ಶೋಲ್ಡರ್ ಹತ್ರ ಸ್ವಲ್ಪ ಕಮ್ಮಿಗೆ ತರಬೇಕಾಗತ್ತೆ. ಈಗ ಸೂಜಿ ಮೂತಿ ಹೇಗಿರುತ್ತೋ ಆ ರೀತಿ ನಾವು ಸ್ಟಿಚ್ ಮಾಡಬೇಕಾಗತ್ತೆ ಶೋಲ್ಡರು. ಆಗ ಶೋಲ್ಡರ್ ಡ್ರಾಪ್ ಅನ್ನೋದು ಆಗೋದಿಲ್ಲ. ಈ ಟಿಪ್ಸನ್ನು ಫಾಲೋ ಮಾಡಿ ನೋಡಿ. ನೋಡಿ, ಈಗ ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿ, ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿ ಕೊಡೋದಕ್ಕಿಂತ ಮೊದಲು ನೀವು ಸರಿ ಇದೆಯಾ ಅಂತೇಳಿ ನೋಡ್ಕೊಳ್ಳಿ. ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿ ಕೊಟ್ಟಾಗಿದೆ. ಇವಾಗ ನಾವು ಸ್ಲೀವ್ ಅಟ್ಯಾಚ್ ಮಾಡಬೇಕಲ್ಲ, ಅದಕ್ಕೂ ಮೊದಲು ನಾನೀಗ ನೋಡ್ಕೊಳ್ತಾ ಇದ್ದೀನಲ್ಲ, ಈ ರೀತಿ ಚೆಕ್ ಮಾಡ್ಕೊಬೇಕು. ಹಾಗೆಯೇ ನೀವು ಸ್ಲೀವ್ ಅಟ್ಯಾಚ್ ಮಾಡಿದರೆ ಸ್ಲೀವ್ ಫಿಟ್ಟಿಂಗ್ ಟೈಮಲ್ಲಿ ವ್ಯತ್ಯಾಸ ಬಂದುಬಿಡುತ್ತೆ. ಈಗ ಏನು ಮಾಡಬೇಕು ಅಂತಂದರೆ ನೋಡಿ, ಸ್ವಲ್ಪ ವ್ಯತ್ಯಾಸ ಬಂದಿದೆ, ಅದನ್ನು ನಾನು ಕಟ್ ಮಾಡ್ಕೊಳ್ತೀನಿ. ಫಿಟ್ಟಿಂಗ್ ಚೆನ್ನಾಗೇ ಬಂತು, ಕರೆಕ್ಟಾಗೇ ಬಂತು, ಫಿಟ್ಟಿಂಗಲ್ಲಿ ಏನೂ ಸಮಸ್ಯೆ ಆಗಿಲ್ಲ. ಇವಾಗ ಸ್ಲೀವ್ ಅಟ್ಯಾಚ್ ನೋಡಿ, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ದಂಗೆ ನಾನು ಕಚ್ ಮಾರ್ಕ್ ಅಂತ ಹಾಕಿರ್ತೀವಲ್ಲ, ಅದು ಮತ್ತು ಶೋಲ್ಡರಿನ ಮಧ್ಯಕ್ಕೆ ಕರೆಕ್ಟಾಗಿ ಪಾಯಿಂಟ್ ಮಾಡಿಬಿಟ್ಟು ಸ್ಲೀವನ್ನು ಅಟ್ಯಾಚ್ ಮಾಡಿ. ಸ್ಲೀವು ಕರೆಕ್ಟಾಗಿ ನೀವು ಅಟ್ಯಾಚ್ ಮಾಡಿದ್ರೆ ಬ್ಲೌಸ್ ಅನ್ನೋದು ನೀಟಾಗಿ ಬರುತ್ತೆ. ಹಾಗೆ ನಾನು ಹೇಳಿರುವಂಥ ಟಿಪ್ಸ್ಗಳನ್ನೆಲ್ಲ ಫಾಲೋ ಮಾಡಿ ಸ್ಟಿಚ್ ಮಾಡಿ, ಬ್ಲೌಸು ಪರ್ಫೆಕ್ಟಾಗಿ ಗ್ಯಾರಂಟಿ ಬರುತ್ತೆ. ನೀವು ಇದುವರೆಗೆ ಯಾವ ಬ್ಲೌಸ್ ಹೊಲಿದಿದ್ರೋ ಈ ಬ್ಲೌಸ್ ಸ್ಟಿಚಿಂಗನ್ನು ನೀವು ಕರೆಕ್ಟಾಗಿ ನೋಡಿಕೊಂಡ್ರೆ ಇದೆಯಲ್ವಾ, ನಿಮಗೆ ಬ್ಲೌಸ್ ಸ್ಟಿಚಿಂಗ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ನೋಡಿ, ಆ ಕಡೆ ಅರ್ಧ ಈ ಕಡೆ ಅರ್ಧ ಸ್ಲೀವ್ ಅಟ್ಯಾಚ್ ಮಾಡಬೇಕು. ತುಂಬ ಜನ ಟೈಲರ್ಸು ಇದೇ ರೀತಿ ಸ್ಲೀವ್ ಅಟ್ಯಾಚ್ ಮಾಡ್ತಾ ಇರ್ತಾರೆ. ತುಂಬಾ ಈಸಿ ಇರೋಂಥ ಒಂದು ಇದು ಟಿಪ್ಸ್ ಅಂತ ಹೇಳ್ಬೋದು.
ನೋಡಿ, ಎರಡೂ ಸ್ಲೀವ್ಗೂ ಸಹಿತ ಈ ರೀತಿ ಅಟ್ಯಾಚ್ ಮಾಡಿಬಿಟ್ಟು ಎರಡೆರಡು ಸ್ಟಿಚ್ಚನ್ನು ಹಾಕಬೇಕಾಗತ್ತೆ. ಒಂದೊಂದು ಸ್ಟಿಚ್ಚನ್ನು ಯಾವುದೇ ಕಾರಣಕ್ಕೂ ಸ್ಲೀವ್ ಅಟ್ಯಾಚ್ ಮಾಡುವಲ್ಲಿ ಹಾಕಬೇಡಿ, ಎರಡು ಸ್ಟಿಚ್ಚನ್ನೇ ಹಾಕಿ. ಹಾಗೆ ಈ ಬ್ಲೌಸಿನ ಕಟಿಂಗ್ ವಿಡಿಯೋ ಯಾರಾದರೂ ನೋಡಿಲ್ಲ ಅಂದರೆ ನಮ್ಮ RG Tayloring ಕ್ಲಾಸಲ್ಲಿ ಕಟಿಂಗ್ ವಿಡಿಯೋ ಇದೆ. ಲಾಸ್ಟಲ್ಲಿ ಬೇಕಾದರೆ ನಾನು ಲಿಂಕನ್ನು ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಒಂದೇ ಬ್ಲೌಸಿನ ಕಟ್ಟಿಂಗು ಒಂದೇ ಬ್ಲೌಸಿನ ಸ್ಟಿಚಿಂಗ್ ನೋಡಿದಾಗ ಪೂರ್ತಿ ಅರ್ಥ ಆಗುತ್ತೆ. ಇದು 44 ಸೈಜಿನ ಬ್ಲೌಸ್ ಅಳತೆ ಅಂತ ಅಂದ್ಕೊಂಡಿದ್ದೀನಿ. ಕಟ್ ಮಾಡಿ 2-3 ದಿವಸ ಆಗಿತ್ತು, ನನಗೆ ಸ್ವಲ್ಪ ಮರ್ತೋದಂಗಾಗಿತ್ತು. ಮತ್ತು ನಾನು ನೋಡಿ ಬ್ಲೌಸು ಫುಲ್ ಒಂದು 0.75% ಅಂದರೆ 90% ಮುಗಿಯೋವರೆಗೂ ನಾನು ಅಳತೆ ಬ್ಲೌಸನ್ನ ಯಾವುದೇ ಕಾರಣಕ್ಕೂ ತೊಗೊಂಡಿಲ್ಲ. ಬೇಕಾದರೆ ನೀವು ನೋಡ್ಬೋದು, ಯಾಕಂದರೆ ಅಷ್ಟು ಕರೆಕ್ಟಾಗಿ ನಾವು ನೀಟಾಗಿ ಕಟ್ ಮಾಡಿರ್ತೀವಿ. ಇನ್ನು ಅಳತೆ ಬ್ಲೌಸು ಯಾವುದಕ್ಕೆ ಬೇಕು ಅಂತಂದರೆ ಫಿಟ್ಟಿಂಗಿಗೆ ಅಳತೆ ಬ್ಲೌಸ್ ಬೇಕು. ಯಾಕಂದರೆ ನಾವು ಪಾಯಿಂಟು ಮಾರ್ಕನ್ನೆಲ್ಲ ಹಾಗೆ ಮಾಡಿರ್ತೀವಿ. ಫಿಟ್ಟಿಂಗಿಗೆ ತನಕ ಅಳತೆ ಬ್ಲೌಸ್ ಬೇಡ. ಫಿಟ್ಟಿಂಗ್ ಅಳತೆನೂ ನಾವು ಬರೆದಿಟ್ಕೊಂಡ್ವಿ ಅಂದರೆ ಅದಕ್ಕೂ ಸಹಿತ ಅಳತೆ ಬ್ಲೌಸ್ ಬೇಡ. ಕರೆಕ್ಟಾಗಿ ಕಟ್ಟಿಂಗ್ ಒಂದು ಕರೆಕ್ಟಾಗಿ ಮಾಡಿಕೊಂಡ್ರೆ ಬ್ಲೌಸ್ ಸ್ಟಿಚಿಂಗನ್ನು ಕರೆಕ್ಟಾಗಿ ಮಾಡ್ಬೋದು. ಕಟ್ಟಿಂಗೇ ನೀವು ವ್ಯತ್ಯಾಸ ಮಾಡ್ಕೊಂಡಿದ್ರೆ ಬ್ಲೌಸ್ ಸ್ಟಿಚಿಂಗಲ್ಲಿ ವ್ಯತ್ಯಾಸ ಆಗುತ್ತೆ. ನೋಡಿ, ಸ್ಲೀವ್ ಅಟ್ಯಾಚ್ ಮಾಡ್ತಾ ಇರೋದು. ಬಿಗಿನರ್ಸ್ ಯಾರಾದರೂ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ, ವಿಡಿಯೋ ನಿಮಗೆ ಏನಾದರೂ ಕನ್ಫ್ಯೂಷನ್ ಇದ್ದರೆ, ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ಹಾಗೆ ತುಂಬ ಜನ ನನಗೆ ಹೇಳ್ತಾಯಿದ್ರು ಕಂಕ್ಳು ಭಾಗದಲ್ಲಿ ರಿಂಕಲ್ಸ್ ಬರುತ್ತೆ, ಹಾಗೆ ನನಗೆ ಸ್ವಲ್ಪ ಭುಜ ಜಾರುತ್ತೆ, ಹಾಗೆ ಕಂಕ್ಳ ಹತ್ರ ತುಂಬ ಲೂಸ್ ಬರುತ್ತೆ ಅಂತ ಹೇಳ್ಬಿಟ್ಟು. ಭುಜ ಜಾರೋದು ನೀವು ಕುತ್ತಿಗೆ ಹತ್ರ ನೀವು 1/4 ಇಂಚು ಡೌನಲ್ಲಿ ತೆಗೆದ್ಬಿಡಿ, ಕುತ್ತಿಗೆ ಜಾರೋದು ಆಗೋದಿಲ್ಲ. ಹಾಗೆ ಹಾರ್ಮೋನಲ್ಲಿ ರಿಂಕಲ್ಸ್ ಅಂದರೆ ತುಂಬ ದಪ್ಪ ಇರೋರ ಬಟ್ಟೆನ ನೀವು ಇಸ್ಕೊಂಡಾಗ ಡೀಪು ಜಾಸ್ತಿ ಮಾಡಿದಾಗ ಹಾರ್ಮೋಲ್ ರಿಂಕಲ್ಸ್ ಅನ್ನೋದು ಬರುತ್ತೆ. ಡೀಪು ಜಾಸ್ತಿ ಮಾಡಿದಾಗ ನೀವು ಹಾರ್ಮೋಲ್ 1 ಕಾಲು 1 ಇಂಚ್ ಇಟ್ಕೊಳ್ತೀರಲ್ಲ, ಅದನ್ನು ನೀವು 3/4 ಇಂಚಿಗೆ ಇಟ್ಕೊಬೇಕು. 1 ಕಾಲು ಇಂಚ್ ಇಟ್ಕೊಳ್ಳಲ್ಲಿ 3/4 ಇಂಚ್ ಇಟ್ಟಾಗ ಸ್ವಲ್ಪ ಬಟ್ಟೆ ಹೋಗೋದ್ರಿಂದ ರಿಂಕಲ್ಸ್ ಅನ್ನೋದು ಬರೋದಿಲ್ಲ. ಕ್ರಾಸ್ ಪೀಸನ್ನು ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿಲ್ಲ ಅಂದರೆ ಹೆಮ್ಮಿಂಗ್ ಅನ್ನೋದು ಅಥವಾ ಪೈಪಿಂಗ್ ಅನ್ನೋದು ಚೆನ್ನಾಗಿ ಬರೋದಿಲ್ಲ. ಇದೊಂದು ಟಿಪ್ಸು ಫಾಲೋ ಮಾಡಿ, ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ. ನಾನು ಕಟಿಂಗ್ ಮಾಡೋದನ್ನು ಕೆಲವು ವೀಡಿಯೋಗಳಲ್ಲಿ ಹಾಕಿದ್ದೀನಿ, ಕ್ರಾಸ್ ಪೀಸ್ ಕಟಿಂಗ್ ಅಂತ ಹೇಳ್ಬಿಟ್ಟು. ನೋಡಿ, ಚೆಕ್ ಮಾಡಿ ನೋಡಿ. ಸಾದಾ ಬ್ಲೌಸಿಗಾಗಿರ್ಬೋದು, ಲೈನಿಂಗ್ ಬ್ಲೌಸಿಗಾಗಿರ್ಬೋದು, ಪೈಪಿಂಗ್ ಮಾಡೋದಕ್ಕೆ ಕೊಟ್ಟಿದ್ದಾರೆ ಅಂದರೆ ನೀವು ಕ್ರಾಸ್ ಬಟ್ಟೆನ ಕ್ರಾಸಾಗಿ ಕಟ್ ಮಾಡಿಕೊಂಡು ಪೈಪಿಂಗ್ ಅಥವಾ ಹೆಮ್ಮಿಂಗನ್ನು ಮಾಡಿ ತುಂಬ ನೀಟಾಗಿ ಬ್ಲೌಸ್ ಅನ್ನೋದು ಬರುತ್ತೆ. ಹಾಗೆ ಕಟ್ಸ್ ಅನ್ನೋದನ್ನು ಇಂಪಾರ್ಟೆಂಟಾಗಿ ಕೊಡಬೇಕಾಗತ್ತೆ. ನೋಡಿ, ಈ ರೀತಿ ನೀವು ಕಟ್ಟರಲ್ಲಾದರೂ ಈ ರೀತಿ ಕಟ್ಸನ್ನು ಕೊಡ್ಬೋದು ಅಥವಾ ಕತ್ರಿಯಿಂದಾದರೂ ಕೊಡ್ಬೋದು. ಆದರೆ ಈ ರೀತಿ ಕಟ್ಸನ್ನು ಕೊಟ್ಟಾಗ ಸುಕ್ ಸುಕ್ ಬರಲ್ಲ, ಹಾಗೆ ನೆರಿಗೆ ಬರೋದಿಲ್ಲ, ನೀಟಾಗಿ ಕರುವಲ್ಲೆಲ್ಲ ತಿರ್ಗತ್ತೆ. ಈ ರೀತಿ ಸ್ಟಿಚ್ ಮಾಡಿಬಿಟ್ಟು ಹೆಮ್ಮಿಂಗನ್ನು ಮಾಡ್ಬೋದು. ಇವರು ಹೆಮ್ಮಿಂಗ್ ಬೇಕು ಅಂತ ಹೇಳಿದ್ದಾರೆ, ಹಾಗಾಗಿ ನಾನು ಹೆಮ್ಮಿಂಗನ್ನು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ಸಾದಾ ಬ್ಲೌಸು ಬರೀ 20 ನಿಮಿಷದಲ್ಲಿ ಸ್ಟಿಚ್ ಮಾಡಿದ್ದೀನಿ. ನೀವು ಕಟ್ಟಿಂಗನ್ನು ತುಂಬ ನೀಟಾಗಿ ಕರೆಕ್ಟಾಗಿ ಮಾಡ್ಕೊಂಡಿದ್ದೇ ಆದರೆ ತುಂಬ ಈಸಿಯಾಗಿ ಬ್ಲೌಸ್ ಅನ್ನೋದು ಸ್ಟಿಚಿಂಗ್ ಬರುತ್ತೆ. ನೋಡಿ, ಈ ರೀತಿ ಸ್ವಲ್ಪನೇ ಬಟ್ಟೆ ಕೊಟ್ಬಿಟ್ಟು ಅದ್ರ ಮೇಲ್ಗಡೆ ಸ್ಟಿಚ್ ಮಾಡಬೇಕಾಗತ್ತೆ. ಮತ್ತು ಅದನ್ನು ಫೋಲ್ಡ್ ಮಾಡಿ ಹೆಮ್ಮಿಂಗ್ ಮಾಡಬೇಕಾಗತ್ತೆ. ಇದೆಲ್ಲ ಆದಮೇಲೆ ಇನ್ನು ಉಳಿದಿರೋದೇ ಫಿಟ್ಟಿಂಗು. ಫಿಟ್ಟಿಂಗಲ್ಲಿ ತುಂಬ ಜನಕ್ಕೆ ಡೌಟ್ಸ್ ಇರುತ್ತೆ. ಫಿಟ್ಟಿಂಗ್ ಯಾವತ್ತೂ ಸರಿಯಾಗಿ ಸ್ಟ್ರೈಟ್ ಲೈನ್ ಬರ್ತಿಲ್ಲ ಅಂದರೆ ನೀವು ಕಟ್ಟಿಂಗ್ ಮಾಡೋ ಟೈಮಲ್ಲಿ ಹಾರ್ಮೋಲ್ ರೌಂಡಿಂಗನ್ನು ಕರೆಕ್ಟಾಗಿ ಇಟ್ಕೊಂಡಿಲ್ಲ ಅಂದ್ಬಿಟ್ಟು, ಹಾರ್ಮೋಲ್ ರೌಂಡಿಂಗ್ ಅನ್ನೋದು ಕರೆಕ್ಟಾಗಿ ಇಟ್ಕೊಂಡ್ರಿ ಅಂದರೆ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ಎಕ್ಸ್ಟ್ರಾ ಬಟ್ಟೆ ಉಳಿದಿರುತ್ತೆ, ಅದನ್ನು ಕಟ್ ಮಾಡಿಬಿಟ್ಟು ಮತ್ತೆ ಉಲ್ಟಾ ಫೋಲ್ಡ್ ಮಾಡಿಬಿಟ್ಟು ಕುತ್ತಿಗೆ ಪಟ್ಟಿನ ಕೊಡಬೇಕಾಗತ್ತೆ. ಸಾದಾ ಬ್ಲೌಸ್ ಸ್ಟಿಚಿಂಗ್ಗೆ ಬೇರೆ ಥರ ಇರುತ್ತೆ, ಲೈನಿಂಗ್ ಬ್ಲೌಸ್ ಸ್ಟಿಚಿಂಗ್ಗೆ ಬೇರೆ ಥರ ಇರುತ್ತೆ. ತುಂಬ ಸಾದಾ ಬ್ಲೌಸಲ್ಲಿ ಲೈನಿಂಗ್ ಬ್ಲೌಸಲ್ಲಿ ವ್ಯತ್ಯಾಸಗಳಿರುತ್ತೆ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ಬ್ಲೌಸ್ ಸ್ಟಿಚಿಂಗ್ ಅರ್ಥ ಆಯಿತಾ ಅಂತಲೂ ಹೇಳಿ. ನೋಡಿ, ಈಗ ಫಿಟ್ಟಿಂಗ್ ಮಾಡೋಣ. ಫಿಟ್ಟಿಂಗ್ ಮಾಡೋದಕ್ಕೆ ಫಸ್ಟು ನಾವು ಇಲ್ಲಿ ತುದಿಗೆ ಈ ರೀತಿ ಬ್ಲೌಸು ತುದಿ ಒಂದು ಹೊಲಿಗೆ ಹಾಕ್ಕೊಬೇಕು. ಈ ರೀತಿ ಒಂದು ತುದಿಗೆ ಒಂದು ಹೊಲಿಗೆ ಹಾಕಿದರೆ ಫಿಟ್ಟಿಂಗ್ ನಾವು ಚೆನ್ನಾಗಿ ಮಾಡ್ಬೋದು. ಒಬ್ಬೊಬ್ಬರು ಈ ರೀತಿ ಸ್ಟಿಚಿಂಗ್ ತುದಿಯಲ್ಲಿ ಹಾಕೋದಿಲ್ಲ. ಬಿಗಿನರ್ಸ್ ನೀವು ಈ ಟಿಪ್ಸನ್ನು ಫಾಲೋ ಮಾಡ್ಬೋದು. ಯಾಕಂದರೆ ಸರ್ವಿಸ್ ಇರೋ ಟೈಲರ್ಸ್ಗಳು ಸ್ಟಿಚಿಂಗ್ ಮಾಡಿಬಿಡ್ತಾರೆ. ಬಿಗಿನರ್ಸರಿಗೆ ಒಂದು ಕಡೆ ಜಾಸ್ತಿ ಒಂದು ಕಡೆ ಕಮ್ಮಿ ಆಗಿ ಫಿಟ್ಟಿಂಗ್ ಅನ್ನೋದು ವ್ಯತ್ಯಾಸ ಬಂದುಬಿಡತ್ತೆ. ಯಾಕಂದರೆ ಟೈಟ್ ಬಂದರೆ ಲೂಸ್ ಬಂದರೆ ಕಸ್ಟಮರು ಕಿರಿಕಿರಿ ಮಾಡ್ತಾರೆ. ಲಾಸ್ಟ್ ಎಂಡಲ್ಲಿರೋದೇ ಫಿಟ್ಟಿಂಗ್. ಫಿಟ್ಟಿಂಗ್ ಚೆನ್ನಾಗಿ ಮಾಡಿದ್ರೆ ಬ್ಲೌಸು ನೀಟಾಗಿ ಕಾಣಿಸುತ್ತೆ. ಹಾಗಾಗಿ ಫಿಟ್ಟಿಂಗನ್ನು ಚೆನ್ನಾಗಿ ಮಾಡಿ. ನೋಡಿ, ರಿಂಗ್ ಕಡೆ ರಿಂಗ್ ಕಡೆನೇ ಫಿಟ್ಟಿಂಗ್ ಮಾಡಬೇಕು. ಹುಕ್ಸಿರೋ ಕಡೆ ಹುಕ್ಸ್ ಇರೋ ಕಡೆನೇ ಅಳತೆ ಮಾಡಿ ಫಿಟ್ಟಿಂಗ್ ಮಾಡಬೇಕು. ನೀವು ಹುಕ್ಸಿರೋ ಕಡೆ ರಿಂಗ್ ಕಡೆ ಹಂಗೆ ಉಲ್ಟಾ ಪಲ್ಟಾ ಮಾಡಿ ಅಳತೆ ಮಾಡಿದ್ರೆ, ಅಂದರೆ ಅಳತೆ ಬ್ಲೌಸಲ್ಲಿ ನಾವು ರಿಂಗಿರೋ ಕಡೆ ರಿಂಗ್ ಅಳತೆ ಮಾಡಿದ್ವಿ ಅಂದರೆ ಆ ಕಡೆನೇ ನಾವು ಅಳತೆ ಇಡಬೇಕು. ಹುಕ್ಸಿರೋ ಕಡೆ ಅಳತೆ ಮಾಡಿದ್ವಿ ಅಳತೆ ಬ್ಲೌಸಲ್ಲಿ ಅಂದರೆ ಆ ಕಡೆನೇ ಹೊಲಿತಿರೋ ಬ್ಲೌಸಲ್ಲೂ ಸಹಿತ ಅಳತೆನೇ ಇಡಬೇಕಾಗುತ್ತೆ. ಆಗ ಬ್ಲೌಸು ಕರೆಕ್ಟಾಗಿ ಫಿಟ್ಟಿಂಗ್ ಬರುತ್ತೆ. ಮತ್ತು ಒಬ್ಬೊಬ್ಬರಿಗೆ ಬಲಗಡೆ ಕೈ ದಪ್ಪ, ಎಡಗಡೆ ಕೈ ಸಣ್ಣ ಇರುತ್ತೆ, ವ್ಯತ್ಯಾಸ ಇರುತ್ತೆ ಎರಡೂ ಸೈಡಲ್ಲೂ. ಹಾಗಾಗಿ ಅವರ ಅಳತೆ ಬ್ಲೌಸಲ್ಲಿ ಯಾವ ಸೈಡಲ್ಲಿ ಎಷ್ಟು ವ್ಯತ್ಯಾಸ ಇದೆ ಅದೇ ಥರನೇ ನಾವು ನೋಡಿಕೊಂಡು ಫಿಟ್ಟಿಂಗನ್ನು ಮಾಡಬೇಕಾಗತ್ತೆ. ನೋಡಿ, ಸ್ಟ್ರೈಟ್ ಲೈನ್ ಅನ್ನೋದು ಫಿಟ್ಟಿಂಗಲ್ಲಿ ಬರ್ತಾ ಇದೆ. ನೀವೆಲ್ಲ ಯಾವ ರೀತಿ ಫಿಟ್ಟಿಂಗ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ಬ್ಲೌಸ್ ಸ್ಟಿಚಿಂಗ್ ಈಸಿ ಇದೆಯಾ ಅಂತ ಹೇಳ್ಬಿಟ್ಟು ಸಹ ಹೇಳಿ. ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ.
ನೋಡಿ, ಈಗ ಒಂದು ಸೈಡು ಫಿಟ್ಟಿಂಗ್ ಆಯಿತು, ಇನ್ನೊಂದು ಸೈಡ್ ಫಿಟ್ಟಿಂಗು. ನಾವು ನೋಡಿ ಈಗ ಹುಕ್ಸ್ ಕಡೆ ಫಿಟ್ಟಿಂಗ್ ಮಾಡ್ತಾ ಇದ್ದೀವಿ. ಅಳತೆ ಬ್ಲೌಸು ಸಹಿತ ಹುಕ್ಸ್ ಕಡೆನೇ ನಾವು ಫಿಟ್ಟಿಂಗನ್ನು ಮಾಡಬೇಕು, ಅಂದರೆ ನೋಡ್ಕೊಬೇಕು, ಮಾಡಬೇಕು. ಆಗ ಬ್ಲೌಸು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನೀಗ ಹುಕ್ಸ್ ಕಡೆ ಅಂದರೆ ಗುಂಡಿ ಬ್ಲೌಸ್ ಆಗಿರೋದ್ರಿಂದ ಕಾಜಿ ಮನೆ ಮಾಡಿದ ಜಾಗದಲ್ಲಿ ನಾನು ಫಿಟ್ಟಿಂಗನ್ನು ಮಾಡ್ತಾಯಿದ್ದೀನಿ. ನೋಡಿ, ಕಂಕ್ಳು ಫಿಟ್ಟಿಂಗು, ಹಾಗೆ ಸೊಂಟದ ಫಿಟ್ಟಿಂಗು, ತೋಳಿನ ಫಿಟ್ಟಿಂಗು ಆರಾಮಾಗಿ ಮಾಡ್ಕೋಬೋದು. ನಾನು ಮೈ ಅಳತೆ ತಗೊಂಡು ಬ್ಲೌಸು ಸ್ಟಿಚಿಂಗ್ ಮಾಡ್ತೀನಿ, ತುಂಬ ನೀಟಾಗಿ ಚೆನ್ನಾಗಿ ಬರುತ್ತೆ. ಕೆಲವು ಕಸ್ಟಮರ್ಗೆ ಶೋಲ್ಡರ್ ಡ್ರಾಪ್ ಆಗಿರ್ಬೋದು, ಟೈಟ್ ಕಂಕ್ಳಲ್ಲಿ ಟೈಟ್ ಆಗಿರ್ಬೋದು, ಈ ರೀತಿ ಇರೋರಿಗೆಲ್ಲರಿಗೂ ನಾನು ಬಾಡಿ ಮೆಸರ್ಮೆಂಟ್ ತಗೊಂಡು ಬ್ಲೌಸನ್ನು ಸ್ಟಿಚ್ ಮಾಡ್ತೀನಿ. ಹಾಗೆಯೇ ಬಾಡಿ ಮೆಸರ್ಮೆಂಟ್ ತಗೊಂಡು ಬ್ಲೌಸ್ ಸ್ಟಿಚ್ ಮಾಡೋದನ್ನು ಕಲೀರಿ, ಅದು ಕರೆಕ್ಟಾಗಿ ಬರುತ್ತೆ, ಎಲ್ಲೂ ಸಹಿತ ಮಿಸ್ ಆಗಲ್ಲ. ನೋಡಿ, ಈ ರೀತಿ ಫಿಟ್ಟಿಂಗ್ ಲೈನ್ ಒಂದು ಲೈನ್ ಹಾಕಿದ್ರ ಮೇಲೆ ಮೂರು ಮೂರು ಸ್ಟಿಚ್ಚನ್ನು ಹಾಕಬೇಕು, ಅದು ಕರೆಕ್ಟಾಗಿ ಫಿನಿಶಿಂಗ್ ಆಯಿತು. ಮತ್ತು ತುಂಬ ಜನ ಬ್ಲೌಸನ್ನು ಸ್ಟಿಚಿಂಗ್ ಮಾಡ್ತಾ ಇರ್ತಾರೆ, ಈ ರೀತಿ ಎಕ್ಸ್ಟ್ರಾ ದಾರಗಳನ್ನೆಲ್ಲ ಕಟ್ಟಿಂಗ್ ಮಾಡೋದೇ ಇಲ್ಲ, ಹಾಗಾಗಿ ಬಿಟ್ಟಿರ್ತಾರೆ. ನೀವು ಇಂಪಾರ್ಟೆಂಟಾಗಿ ಲಾಸ್ಟ್ ಎಂಡಲ್ಲಿ ಈ ರೀತಿ ಎಕ್ಸ್ಟ್ರಾ ದಾರಗಳನ್ನೆಲ್ಲ ಕಟ್ ಮಾಡೋದನ್ನು ನೋಡಿಕೊಂಡು ಕಟ್ ಮಾಡಿ ಅಂತ ಹೇಳ್ತೀನಿ. ಈಗ ನಾವು ಲಾಸ್ಟ್ ಎಂಡಲ್ಲಿ ಸೊಂಟನ ಅಳತೆ ಮಾಡಬೇಕು. ಸೊಂಟನ ಅಳತೆ ಮಾಡಿ ಬಂದಿರೋ ಬಟ್ಟೆನ, ಉಳಿದಿರೋ ಬಟ್ಟೆನ ನಾವು ಹಿಂಭಾಗದ ಟಕ್ಸಾಗಿ ಹಿಡಿಬೇಕಾಗತ್ತೆ. ಹಿಂಭಾಗದ ಟಕ್ಸು ಹಿಡ್ದಿಲ್ಲ ಅಂದರೆ ಬೆನ್ನಲ್ಲಿ ಬ್ಲೌಸು ನೀಟಾಗಿ ಕೂರೋದಿಲ್ಲ, ಎದ್ದೇಳತ್ತೆ. ಹಿಂಬದಿಯಲ್ಲಿ ಟಕ್ಸನ್ನು ಹಿಡಿದ್ರೆ ಚೆನ್ನಾಗಿ ಬರುತ್ತೆ ಬ್ಲೌಸು. ನಾವು ಹಿಂದ್ಗಡೆ ಟಕ್ಸು ಹಿಡಿಯೋ ಅಷ್ಟು ಬಟ್ಟೆ ಅಷ್ಟೇ ಉಳಿದಿರುತ್ತೆ ಲಾಸ್ಟ್ ಎಂಡಲ್ಲಿ, ಅಷ್ಟೇ ನಾವು ಒಂದೊಂದು ಇಂಚಿಗಾದರೂ ಹಿಡಿಬೋದು ಅಥವಾ ಕಾಲು ಇಂಚಿಗಾದ್ರೂ ಹಿಡಿಬೋದು. ಇನ್ನೂ ಜಾಸ್ತಿನ ನೀವು ಹಿಡಿಯೋದಕ್ಕೆ ಹೋಗಬೇಡಿ, ಯಾಕಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಫ್ರಂಟ್ ಡೀಪು ಕಡಿಮೆ ಇದ್ದರೆ ನೀವು ಜಾಸ್ತಿ ಹಿಡಿಬೋದು. ಫ್ರಂಟ್ ಡೀಪು ಅಥವಾ ಬ್ಯಾಕ್ ಡೀಪು ತುಂಬ ಜಾಸ್ತಿ ಇದೆ ಅಂತ ಅಂದರೆ ಆ ಬ್ಲೌಸಿಗೆ ನೀವು ಬ್ಯಾಕಲ್ಲಿ ಟಕ್ಸನ್ನು ತುಂಬ ಲಾಂಗ್ ಹಿಡಿಬೇಡಿ, ತುಂಬ ಜಾಸ್ತಿ ಹಿಡಿಬೇಡಿ. ಒಂದು ಮೀಡಿಯಮ್ ಸೈಜಲ್ಲಿ ಅರ್ಧದಿಂದ ಮುಕ್ಕಾಲು ಇಂಚು ಅಥವಾ 1 ಇಂಚು ಒಳಗಡೆನೆ ಬ್ಯಾಕ್ ಟಕ್ಸ್ ಅನ್ನೋದನ್ನು ಹಿಡೀರಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಯಾಕಂದರೆ ನಾನು ಮೊನ್ನೆ ಈ ಬ್ಲೌಸು ಕಟಿಂಗ್ ಮಾಡಿದ್ದೆ, ಅದರ ವಿಡಿಯೋ ಹಾಕಿ ಅಂತ ನನಗೆ ರಿಕ್ವೆಸ್ಟೆಡ್ ವಿಡಿಯೋ ಬಂದಿತ್ತು. ಹಾಗಾಗಿ ಇವತ್ತು ನಾನು ಬ್ಲೌಸು ಸ್ಟಿಚಿಂಗ್ ಮಾಡಿದೆ. ವಿಡಿಯೋನ ಎಡಿಟ್ ಮಾಡೋಕ್ಕೂ ಟೈಮ್ ಇರಲಿಲ್ಲ, ಆದರೂ ಸಹ ನಿಮ್ಮೆಲ್ಲರಿಗೋಸ್ಕರ, ಬಿಗಿನರ್ಸ್ ಕಲಿತಿರ್ತಾರೆ ಎಲ್ಲರಿಗೋಸ್ಕರ ನಾನು ಎಡಿಟ್ ಮಾಡಿ ಹಾಕಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡೋದು ಮರಿಬೇಡಿ, ಶೇರ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.